Hi friends, Shantha star ವಿಡಿಯೋಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಮೋದಕ ಮತ್ತು ಸಿಹಿ ಕಡುಬನ್ನು ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ನಾವು ಕಡಲೆ ಬೀಜನ ಹುರಿದುಕೊಳ್ಳೋಣ. ಹುರಿದಾಗ್ತು. ಮತ್ತು ಹುರಿಗಡಲೆ ಒಂದು ಸ್ವಲ್ಪ ಹುರಿದಿಟ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಬೆಚ್ಚಗಾದರೆ ಸಾಕು, ತುಂಬ ಉರಿಯಂಗಿಲ್ಲ. ಈಗ ತೆಗೆದುಬಿಡೋಣ ಹುರಿಗಡಲೆ ಎಲ್ಲ. ಈಗ ಗಸಗಸೆನ ಹಾಕಿ ಹುರಿದ್ಕೊಳ್ಳೋಣ. ಗಸಗಸೆ ಸಿಡಸಿಡ ಅನ್ನೋ ತನಕ ಹುರಿಬೇಕಾಗತ್ತೆ. ಸಿಡಸಿಡ ಅಂತ ಸೌಂಡ್ ಬರುತ್ತೆ, ಅಷ್ಟರ ತನಕ ಹುರಿಬೇಕು. ನೋಡಿ, ಸಿಡಸಿಡ ಅಂತ ಇದೆ. ಈಗ ನಾವು ಸ್ಟವನ್ನು ಆಫ್ ಮಾಡೋಣ. ಮೊದಲು ಗಸಗಸೆನ ನೋಡಿ ಈ ಪುಟಾಣಿ ಕಲ್ಲಲ್ಲಿ ಪುಡಿ ಮಾಡ್ಕೊಳ್ಳೋಣ. ಚೆನ್ನಾಗಿ ಪುಟಾಣಿ ಕಲ್ಲಲ್ಲಿ ಪುಡಿ ಮಾಡಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಹಂಗಾಗಿ ಪುಟಾಣಿ ಕಲ್ಲಲ್ಲೇ ಪುಡಿ ಮಾಡ್ಕೊಳ್ಳೋಣ. ಅದರ ಜೊತೆಗೆ 2 ಏಲಕ್ಕಿ ಕಾಯಿನ ಹಾಕ್ತಾಯಿದ್ದೀನಿ. ಈಗ ಇದನ್ನು ನುಣ್ಣಗೆ ಪುಡಿ ಮಾಡೋಣ. ನೋಡಿ, ಈ ರೀತಿ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಯಾಕಂದರೆ ತುಂಬ ಸ್ಮೆಲ್ ಬರುತ್ತೆ ಫ್ರೆಂಡ್ಸ್ ಈ ರೀತಿ ಕುಟ್ಕೊಂಡ್ರೆ ಪುಟಾಣಿ ಕಲ್ಲಲ್ಲಿ. ಮಿಕ್ಸಿ ಜಾರೆಲ್ಲ ಹಾಕ್ಕೋಬೋದು, ಆದರೆ ಅಷ್ಟೊಂದು ಟೇಸ್ಟ್ ಬರಲ್ಲ. ಪುಟಾಣಿ ಕಲ್ಲಲ್ಲಾದರೆ ತುಂಬ ಟೇಸ್ಟ್ ಬರುತ್ತೆ. ಈಗ ಇದನ್ನು ನಾವು ಈ ಬೌಲ್ಗೆ ತಗೊಂಬಿಡೋಣ. ಈಗ ಮಿಕ್ಸಿ ಜಾರಿಗೆ ಹುರ್ಗಡ್ಲೆ ತಗೊಂಡು ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಈಗ ಈ ಪುಡಿನ ಬೌಲ್ಗೆ ತಗೊಂಬಿಡೋಣ. ಈಗ ಮತ್ತೊಂದು ಕಡಲೆ ಬೀಜ ಎಲ್ಲ ಸಿಪ್ಪೆ ತೆಗೆದಿರೋದನ್ನು ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಂಬಿಡೋಣ. ಈಗ ಕಡಲೆ ಬೀಜ ಕೂಡ ಪುಡಿ ನುಣ್ಣಗಾಗಿದೆ. ಅದನ್ನು ನಾವು ಒಂದು ಬೌಲ್ಗೆ ಅದೇ ಬೌಲ್ಗೆ ತಗೊಂಬಿಡೋಣ. ಈಗ ನಾವು ನೋಡಿ ಬೆಲ್ಲ ಪುಡಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕಿ, ಈ ಪುಡಿ ಮಾಡಿರೋದನ್ನು ಮಿಕ್ಸಿ ಜಾರ್ಗೆ ಹಾಕಿ ಇನ್ನೂ ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಬೆಲ್ಲ ಕೂಡ ನೋಡಿ ಈ ರೀತಿ ನುಣ್ಣಗೆ ಮಿಕ್ಸಿನಲ್ಲಿ ಮಾಡಿಬಿಟ್ಟು ಎಲ್ಲ ಒಂದು ಹದಕ್ಕೆ ಪುಡಿ ಮಾಡಿಕೊಂಡು ಎಲ್ಲ ಮಿಕ್ಸ್ ಮಾಡಿಬಿಡೋಣ. ಬೆಲ್ಲ ಮಿಕ್ಸಿನಲ್ಲಿ ನಾವು ಬೇಸಿಗೆ ಆದರೆ ಪುಡಿ ಪುಡಿಯಾಗಿ ಈ ರೀತಿ ಆಗುತ್ತೆ. ಈಗ ಚಳಿಗಾಲ ಅಲ್ವಾ, ಮಳೆಗಾಲ ಅಲ್ವಾ, ಹಾಗಾಗಿ ಈ ರೀತಿ ಆಗುತ್ತೆ. ಏನು ಭಯ ಪಡಬೇಡಿ. ಅದನ್ನು ಪೂರ್ತಿ ಆ ಹೂರಣದ ಜೊತೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡಿ. ಚೆನ್ನಾಗಿ ಕಿವುಚ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಬೇಕು. ಮತ್ತು ಒಂದು ಸ್ಪೂನ್ ತುಪ್ಪ ಹಾಕಿ ಈ ಕಾಯಿ ತುರಿನ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಸಿಮ್ಮಿನಲ್ಲೇ ಫ್ರೈ ಮಾಡ್ಕೊಳ್ಳಿ. ನೋಡಿ, ಕಾಯಿ ತುರಿ ಹಾಕ್ತಾಯಿದ್ದೀನಿ. ಸಿಮ್ಮಿನಲ್ಲಿ ಫ್ರೈ ಮಾಡಿಕೊಂಡ್ರೆ ಕಾಯಿ ತುರಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತುಪ್ಪದಲ್ಲಲ್ವಾ, ಹಾಗಾಗಿ ಸಿಮ್ನಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಕರ್ರಗಾಗಂಗೆ ಫ್ರೈ ಮಾಡ್ಕೋಬಾರ್ದು. ಒಂದು ನಿಮಿಷ ಇಲ್ಲ 2 ನಿಮಿಷ ಅಷ್ಟೇ ಫ್ರೆಂಡ್ಸ್, ತುಂಬ ಹೊತ್ತು ಮಾಡಬಾರ್ದು. ಯಾಕಂದರೆ ಫ್ರೈ ಮಾಡೋದು ಮೋದಕ ಮತ್ತು ಕಡುಬು ಎರಡು ದಿನ ಆದರೂ ಕೆಡೋದಿಲ್ಲ. ಹಾಗಾಗಿ ನಾವು ಸ್ವಲ್ಪ ಕಾಯಿ ತುರಿನ ಫ್ರೈ ಮಾಡ್ಕೋಬೇಕು. ಆಯಿತು ಫ್ರೈ ಮಾಡಿದ್ದು. ಈಗ ಕಾಯಿ ತುರಿ ಕೂಡ ಈ ಹೂರಣಕ್ಕೆ ಹಾಕಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಕೆಲವರು ಕನಕ ಅಂತಾರೆ ಇದನ್ನು, ಇನ್ನು ಕೆಲವರು ಹೂರಣ ಅಂತಾರೆ. ನಮ್ಮ ಕಡೆ ಹೂರಣ ಅಂತಾರೆ ಫ್ರೆಂಡ್ಸ್ ಇದನ್ನು, ಇನ್ನು ಕೆಲವರು ಕನಕ ಅಂತ ಕರೀತಾರೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಮಾಡೋಕ್ಕೆ. ಈ ರೀತಿ ಪೂರ್ತಿ ಮಿಕ್ಸ್ ಮಾಡ್ಕೊಂಬಿಡಬೇಕು. ಈ ಕನಕ ಅನ್ನೋದು ರೆಡಿ ಆಯಿತು. ಈಗ ನಾವು ಹೂರಣ ತಯಾರು ಮಾಡಿದ್ದಾಯಿತು. ಈಗ ನಾವು ಕಡುಬು ಮತ್ತು ಮೋದಕ ಮಾಡೋಕ್ಕೆ ನಾವು ಈಗ ನೀರನ್ನು ಸ್ಟವ್ ಮೇಲೆ ಇಟ್ಕೊಳ್ಳೋಣ. ನೋಡಿ, ಇಷ್ಟು ನೀರು ಇಟ್ಟಿದ್ದೀನಿ. ಈ ಚೆಂಬಲ್ಲಿ 2¼ ಚೆಂಬು ನೀರು ಹಾಕಿದ್ದೀನಿ. ಈಗ ಇದು ನೀರಿಗೆ ಸ್ವಲ್ಪ ಉಪ್ಪು ಹಾಕೋಣ ತಕ್ಕಷ್ಟು. ಅಂದರೆ ನೀವು ಸಾಂಬಾರಿಗೆ ಯಾವ ರೀತಿ ಹಾಕ್ತೀರೋ ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಉಪ್ಪನ್ನು ಸೇರಿಸ್ಬೇಕಾಗತ್ತೆ. ನೋಡಿ, ಇಷ್ಟು ಉಪ್ಪನ್ನು ನಾನು ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕದಿದ್ದರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್, ಉಪ್ಪನ್ನು ಸೇರಿಸಲೇಬೇಕು. ಈಗ ಈ ನೀರು ಚೆನ್ನಾಗಿ ಮರಳಬೇಕು. ಕುದಿಯೋ ತನಕ ನಾವು ಹಸಿಟ್ಟನ್ನು ಹಾಕಬಾರ್ದು. ನೀರು ಕುದೀಲಿ. ನೋಡಿ, ಅಕ್ಕಿ ಹಸಿಟ್ಟನ್ನು ಜಲ್ಡಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಈಗ ನೀರು ಕುದೀಲಿ. ನೋಡಿ ಫ್ರೆಂಡ್ಸ್, ಈ ರೀತಿ ಮರಳಬೇಕು, ನೀರು ಚೆನ್ನಾಗಿ ಕುದಿಬೇಕು. ಇನ್ನೂ ಒಂದು ನಿಮಿಷ ಇವಾಗ ತೆಗೆದು ನೋಡೋಣ. ಒಂದು 3 ನಿಮಿಷ ಕುದ್ರೆ ಸಾಕು ಫ್ರೆಂಡ್ಸ್. ಈಗ ಹಸಿ ಹಿಟ್ಟನ್ನು ನಾವು ಇಲ್ಲೇ ಹಾಕ್ಕೊಂಡು ಕಲ್ಕ್ಬಿಡೋಣ. ನೀವು ಬೇಕಂದರೆ ಕೆಳಗಡೆ ಪಾತ್ರೆ ಇಟ್ಕೊಂಡು ಬೇಕಾದ್ರೂ ಕಲ್ಕ್ಬೋದು. ನೋಡಿ, ಈ ರೀತಿ ಹಾಕ್ಕೊಂಡು ಕಲ್ಕಬೇಕಾಗುತ್ತೆ. ನಿಮಗೆ ಗೊತ್ತಿಲ್ಲದೆ ಇರೋರು ಬೇಕಂದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬೇಕಂದ್ರೂ ಕಲ್ತ್ಕೋಬೋದು ಫ್ರೆಂಡ್ಸ್.
2¼ ಚೆಂಬು ನೀರಿಗೆ ಸರಿಯಾಗಿ ಅರ್ಧ ಪಾಕಿಟ್ಟು ಹಸಿಟ್ಟಾಗುತ್ತೆ ಫ್ರೆಂಡ್ಸ್. ನೋಡಿ, ಅರ್ಧ ಕರೆಕ್ಟಾಗಿ ಅರ್ಧ ಪಾಕಿಟ್ಟು ಇತ್ತು ಹಸಿಟ್ಟು. ನೋಡಿ, ಫುಲ್ ಖಾಲಿ. ಅರ್ಧ ಪಾಕೆಟನ್ನು ನೀಟಾಗಿ ಕಲ್ಕೋಬೇಕು, ಗಂಟುಗಳಿಲ್ದಿರ ನೀಟಾಗಿ ಕಲ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ನೀಟಾಗಿ ಕಲಕಿದ್ದೀನಿ. ಈಗ ಅದನ್ನೆಲ್ಲ ಕ್ಲೀನಾಗಿ ಕಡ್ಡಿಗಿರೋದೆಲ್ಲನ ಹಿಟ್ಟಿನ ಕೋಲಿಗೆ ಎಲ್ಲ ಒಳಗಡೆ ಮಾಡಿ ಪ್ಲೇಟನ್ನು ಮುಚ್ಚಿಬಿಟ್ಟು ಒಂದು 5 ನಿಮಿಷ ಹಾಗೆ ಬೇಯಕ್ಕಿಡಬೇಕು ಫ್ರೆಂಡ್ಸ್. ಸಿಮ್ಮಲ್ಲೇ 5 ನಿಮಿಷ ಚೆನ್ನಾಗಿ ಬೇಯಲಿ. ನೋಡಿ, ಈಗ ಒಂದು 5-6 ನಿಮಿಷ ಆಯ್ತಲ್ಲ. ಈಗ ನಾವು ಚೆನ್ನಾಗಿ ಕಲ್ಕೋಬೇಕು. ಹಸಿಟ್ಟು ಗಟ್ಟಿಯಾಗಿ ನಾವು ಕಲಕಿರ್ತೀವಿ, ಯಾಕಂದರೆ ಬರೀ ತುಪ್ಪದಲ್ಲೇ ಮಾಡ್ತಾ ಇರೋದು, ಅದಕ್ಕಾಗಿ ನೀರು ಹಾಕ್ಕೊಳ್ದಿರ ತುಪ್ಪದಲ್ಲೇ ಮಾಡಬೇಕಾಗುತ್ತೆ. ಮೋದಕ ಮತ್ತು ಕಡುಬು ಈ ರೀತಿ ಗಟ್ಟಿಯಾಗಿದ್ದರೆ ತುಪ್ಪದಲ್ಲಿ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಅಂಟ್ಕೋಬಾರ್ದು ಕೈಗೆ. ಈ ರೀತಿ ಮುದ್ದೆಗಳು ಇಟ್ಕೊಂಡ್ಬಿಡೋಣ. ಮೊದಲು ಚೆನ್ನಾಗಿ ಕಲಕ್ಬಿಟ್ಟು ಈ ರೀತಿ ಹಾಟ್ ಬಾಕ್ಸ್ಗೆ ಹಾಕ್ಕೊಂಬಿಡೋಣ ಎಲ್ಲನೂ. ನೋಡಿ, ಎಲ್ಲ ತುಪ್ಪದಲ್ಲೇ ಮಾಡೋಣ. ಹಸಿಟ್ಟು ಒಂದು ಮುದ್ದೆ ತಗೊಂಡು ಈಗ ಕಡುಬನ್ನು ತುಪ್ಪದಲ್ಲೇ ಮಾಡಬೇಕು. ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ದಪ್ಪದಾಗಿ ಮಾಡಬಾರ್ದು ಕಡುಬು, ತುಪ್ಪದಲ್ಲಿ ಮಾಡೋರು ಸಣ್ಣ ಸಣ್ಣದಾಗಿ ಮಾಡ್ಕೋಬೇಕಾಗತ್ತೆ. ತುಂಬ ದಪ್ಪ ಇದ್ದರೆ ಚೆನ್ನಾಗಿರಲ್ಲ, ತುಪ್ಪನೇ ಕೈಗೆ ಅಂಟ್ಕೋಬೇಕು. ಈ ರೀತಿ ಸಣ್ಣ ಸಣ್ಣದಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಒಳ್ಳೆ ರುಚಿಯಾಗಿರುತ್ತೆ. ನಾವು ಇನ್ನು ಕೊಬ್ಬರಿ ಅದನ್ನು ಸ್ವಲ್ಪ ಫ್ರೈ ಮಾಡೋಕ್ಕೂ ಕೂಡ ತುಪ್ಪ ಉಪಯೋಗಿಸಿದ್ವಲ್ಲ, ಅದರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ತುಂಬಾ ಇಷ್ಟಪಡ್ತಾರೆ ಮಕ್ಕಳು, ದೊಡ್ಡವರು ಕೂಡ ಈ ರೀತಿ ಮಾಡಿ ತುಂಬಾ ಇಷ್ಟಪಡ್ತಾರೆ. ನೋಡಿ, ಈ ರೀತಿ ಮಾಡ್ಕೋಬೇಕು. ನೋಡಿ, ಈ ಕೈಯಲ್ಲಿ, ಈ ಬೆರಳಲ್ಲಿ, ಈ ಬೆರಳಲ್ಲಿ ಹಿಂಗಂತ ಹೋದರೆ ರೌಂಡ್ ಆಗುತ್ತೆ, ರೌಂಡ್ ಶೇಪಾಗಿ. ನೋಡಿ, ಈ ಥರ ಆಗುತ್ತೆ. ಆವಾಗ ನೀವು ಹೂರ್ಣನ ಅದರೊಳಕ್ಕಿಟ್ಟು ನಿಮಗೆ ತ್ಯಾವ ಬೇಕಂತಂದಾಗೆಲ್ಲ ತುಪ್ಪನ ಸವರ್ಕೊಳ್ಳಿ. ಈ ರೀತಿ ತುಪ್ಪ ಸವರ್ಕೊಂಡು ಈ ರೀತಿ ಮಾಡಿಕೊಂಡ್ರೆ ನೋಡಿ ಕಿತ್ಕೊಂಡು ಹೋಗಲ್ಲ, ಹಸಿಟ್ಟು ಚೆನ್ನಾಗಿ ಈ ಥರ ಇರುತ್ತೆ. ಅಂದರೆ ನೀವು ಹಸಿಟ್ಟು ಹಾಕುವಾಗ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗುತ್ತೆ. ಹಸಿಟ್ಟು ಹಾಕುವಾಗ ಚೆನ್ನಾಗಿ ಕಲಿಸ್ಕೊಂಡ್ರೆ ನೀವು ತುಂಬ ಚೆನ್ನಾಗಿ ಮಾಡ್ಬೋದು. ಕೆಲವರು ಪೇಪರ್ ಹಾಕಿ ಮಾಡ್ತಾರೆ, ಪ್ಲಾಸ್ಟಿಕ್ ಕವರು, ಕೆಲವರು ಒಂಥರ ಇದು ಪ್ಲಾಸ್ಟಿಕ್ಕಿಂದ ಇದು ಬರುತ್ತಲ್ಲ ಕಡುಬು ಮಾಡೋದು, ಅದರಲ್ಲಿ ಮಾಡ್ತಾರೆ. ಅವೆಲ್ಲ ಬೇಕಾಗಿಲ್ಲ, ನೀವು ಕೈಯಲ್ಲೇ ಮಾಡ್ಬೋದು. ಒಳ್ಳೆ ಟೇಸ್ಟಾಗೂ ಇರುತ್ತೆ, ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ಒಳ್ಳೆ ಪೌಷ್ಟಿಕ ಆಹಾರ ಅಂತ ಹೇಳ್ಬೋದು. ಕಡಲೆ ಬೀಜ, ಎಳ್ಳು, ಕಡಲೆ ಬೀಜ ಮತ್ತು ಗಸಗಸೆ, ಬೆಲ್ಲ ತುಂಬ, ಮತ್ತು ಕಡಲೆಪಪ್ಪು ಅಂದರೆ ಹುರ್ಗಡ್ಲೆ ಎಲ್ಲ ಹಾಕಿದ್ದೀವಿ. ತುಂಬಾ ರುಚಿಕರವಾದಂತಹ ಕಡುಬು ಮತ್ತು ಮೋದಕ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಕಡುಬನ್ನು ಮಾಡ್ಕೋಬೇಕು. ತುಪ್ಪದಲ್ಲೇ ಮಾಡ್ಕೊಳ್ಳಿ. ತುಪ್ಪದ ಕಡುಬು ಮತ್ತು ತುಪ್ಪದ ಮೋದಕ ತುಂಬ ರುಚಿಕರವಾಗಿರುತ್ತೆ. ಮಾಡೋಕ್ಕೆ ಬರದೇ ಇರೋರು ಕೂಡ ಮಾಡ್ಕೋಬೋದು ಈ ರೀತಿ. ಈ ಹಸಿಟ್ಟು ಕಲಿಸ್ಕೊಂಡಿದ್ದಾದ್ಮೇಲೆ ನಿಮಗೆ 3 ಬೆನಿಫಿಟ್ ಇದೆ ಫ್ರೆಂಡ್ಸ್. ಇದು ಏನಂತಂದರೆ, ಒಂದು ಕಡುಬು ಮಾಡ್ಕೋಬೋದು, ಒಂದು ಮೋದಕ ಮಾಡ್ಕೋಬೋದು. ಮಿಕ್ಕಿದ್ದ ಹಸಿಟ್ಟು ಏನಾದರೂ ನಿಮ್ಗೆ ಹೂರ್ಣ ಸಾಕಾಗಲಿಲ್ಲ ಅಂತಂದರೆ ಮಿಕ್ಕುತ್ತೆ ಅಂತ ಇಟ್ಕೊಳ್ಳಿ. ಆ ಮಿಕ್ಕಿದ್ದ ಹಸಿಟ್ಟನ್ನು ನೀವು ಚಕ್ಲಿ ಥರ ಒತ್ತಿಬಿಟ್ಟು ಬಿಸಿಲಿಗೆ ಹಾಕಿದರೆ ನಿಮಗೆ ಸೊಂಡಿಗೆ ಕೂಡ ಆಗುತ್ತೆ. ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ರೆ ಸೊಂಡಿಗೆ ಕೂಡ ಆಗುತ್ತೆ ಫ್ರೆಂಡ್ಸ್. ಈಗ ಮೋದಕ ಒಂದು 4 ಮಾಡಿ ತೋರಿಸ್ತೀನಿ. ಈ ರೀತಿ ಕಡುಬನ್ನು ಎಲ್ಲ ಮಾಡ್ಕೋಬೇಕಾಗತ್ತೆ. ಈಗ ಮೋದಕ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮೋದಕ ಕೂಡ ಅದೇ ಥರನೇ ಈ ರೀತಿ ಚೆನ್ನಾಗಿ ಇರುತ್ತೆ ಮಾಡ್ಕೋಬೇಕು. ಅಂದರೆ ಮೋದಕಕ್ಕೆ ಒಂದು ಸ್ವಲ್ಪ ಇದು ದಪ್ಪ ಇರಬೇಕು ಫ್ರೆಂಡ್ಸ್, ಯಾಕಂದರೆ ಸ್ವಲ್ಪ ಅಂಟಂಟಾಗಿದ್ದರೆ ಎಲ್ಲ ಕಿತ್ಕೊಂಡು ಬರೋ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಸ್ವಲ್ಪ ದಪ್ಪ ಇದ್ದರೆ ಬರದೇ ಇರೋಗೆ ಚಂದ. ನೋಡಿ, ಈ ರೀತಿ ಮಾಡಿ ಇದನ್ನು ಹಿಂಗೆ ಒಟ್ಟುಗೂಡಿಸ್ಬೇಕು. ಒಟ್ಟುಗೂಡಿಸಿದ್ದಾದಮೇಲೆ ನೋಡಿ, ಈ ಬೆರಳುಗಳಲ್ಲಿ ನೀವು ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡಾಗ ಇದು ಮೋದಕ ಆಗುತ್ತೆ. ಅದಕ್ಕೆ ಮೋದಕಕ್ಕೆ ನೀವು ಕೂಡ ಏನೂ ತರಬೇಕಾಗಿಲ್ಲ. ನೋಡಿ, ಇದು ಮೋದಕ.
ಈ ಹಸಿಟ್ಟೆ 3 ಬೆನಿಫಿಟ್ ಆಗುತ್ತೆ ಫ್ರೆಂಡ್ಸ್. ತುಂಬಾ ರುಚಿಕರವಾಗಿರುತ್ತೆ. ಮೋದಕದು ಒಂದು ಸ್ವಲ್ಪ ನಾವೇನಾದರೂ ನಾವು ಕೈಯಲ್ಲಿ ಮಾಡಿದ್ರೇ ಚೆಂದ ಫ್ರೆಂಡ್ಸ್. ಈ ರೀತಿ ನೋಡಿ, ಎಲ್ಲ ಈ ರೀತಿ ಒಟ್ಟುಗೂಡಿಸ್ಬಿಟ್ಟು ನೋಡಿ, ಈ ರೀತಿ ತುಪ್ಪನ ಅದ್ಕೊಂಡು ನೋಡಿ, ಈ ರೀತಿ ನೀವಂದರೆ ನೋಡಿ ಈ ರೀತಿ ಮೋದಕ ಚೆನ್ನಾಗಿ ಬರುತ್ತೆ. ಮೋದಕ ಮಾಡೋದು ತರಬೇಕಾಗಿಲ್ಲ, ಅದರಲ್ಲಿ ಮಾಡಬೇಕಾಗಿಲ್ಲ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಮೋದಕ ಕೂಡ. ತುಂಬ ರುಚಿಕರವಾದಂತಹ ಸ್ವೀಟ್ ಅಂತಂದರೆ ಇವೆರಡೇ ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ರುಚಿಕರವಾಗಿರುತ್ತೆ. ಈ ರೀತಿ ಮೋದಕ ಮಾಡ್ಕೋಬೇಕು. ಸೇಮು, ಆದರೆ ನಾವು ಅದನ್ನು ಫೋಲ್ಡ್ ಮಾಡೋದ್ರಲ್ಲಿ ಮಾತ್ರ ಸ್ವಲ್ಪ ನೀವು ಕಲಿಬೇಕಾಗುತ್ತೆ. ನೋಡಿ, ಇದನ್ನು 4 ಕಡೆಯಿಂದ ನೋಡಿ ಈ ರೀತಿ ಮಾಡ್ಕೊಳ್ಳಿ. ಮುಂದಕ್ಕೆ ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಂಡಾದಮೇಲೆ ನೋಡಿ ತುಪ್ಪನ ಈ ಥರ ಅದ್ಕೊಂಡು ನೋಡಿ ಈ ರೀತಿ ಮಾಡ್ಕೋಬೇಕು. ಇದು ಮೋದಕ. ಈ ರೀತಿ ಎಲ್ಲ ಮಾಡ್ಕೋಬೇಕು ಫ್ರೆಂಡ್ಸ್. ಈ ರೀತಿ ಎಲ್ಲ ಮಾಡ್ಕೋಬೇಕು ಫ್ರೆಂಡ್ಸ್. ನೀವು ಮೋದಕ ಬೇಕಂದ್ರೂ ಮಾಡ್ಕೊಳ್ಳಿ, ಕಡುಬು ಬೇಕಂದ್ರೂ ಮಾಡ್ಕೊಳ್ಳಿ. ಹೂರ್ಣ ಮಾತ್ರ ನೋಡಿ ಈ ರೀತಿ ಇದ್ದರೆ ಚೆನ್ನಾಗಿರುತ್ತೆ. ನೀವು ಇದು ಒಂದು ಸ್ವಲ್ಪ ತುಂಬಾ ಪುಡಿ ಪುಡಿ ಮಾಡ್ಕೋಬಾರ್ದು. ತುಂಬ ಪುಡಿ ಪುಡಿ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ನೀವು ಕೊಬ್ಬರಿನ ನೀವು ಫ್ರೈ ಮಾಡಬೇಕಾದ್ರೆ ತುಪ್ಪ ಒಂದು ಸ್ವಲ್ಪ ಜಾಸ್ತಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಈ ಚಳಿಗಾಲದಲ್ಲಾದರೆ ಬೆಲ್ಲ ಒಂದು ಸ್ವಲ್ಪ ತೇವಾಂಶ ಬರುತ್ತೆ. ಚಳಿಗಾಲ ಮಳೆಗಾಲ ಆದರೆ ಬೇಸಿಗೆ ಕಾಲದಲ್ಲಿ ಪುಡಿ ಪುಡಿ ಆಗುತ್ತೆ ಬೆಲ್ಲ, ಆವಾಗ ಪುಡಿ ಪುಡಿ ಆಗಿರುತ್ತೆ ಹೂರಣ. ಈ ರೀತಿ ಇದ್ದರೆ ನಿಮಗೆ ಇದು ಮೋದಕ ಕಟ್ಟಕ್ಕೂ ಮತ್ತು ಕಡುಬು ಕಟ್ಟಕ್ಕೂ ತುಂಬ ಈಸಿ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಮೋದಕ ಈ ರೀತಿ ಎಲ್ಲನೂ ಮಾಡ್ಕೋಬೇಕು friends. Thank you friends. Please ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತೊಮ್ಮೆ thank you.